ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 1ನೇ ತರಗತಿಯ ಪಾಠ 14 ಅಬ್ಬಾಸ್ ಹಣ್ಣಿನ ಅಂಗಡಿ, ಇದೊಂದು ಗದ್ಯ ಭಾಗ ಆಗಿರುತ್ತೆ. ಈ ಪಾಠದಲ್ಲಿ ಬರುವಂಥ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಮೊದಲನೇದಾಗಿ ಈ ಪ್ರಶ್ನೆಗಳನ್ನು ಮಕ್ಕಳಿಗೆ ಕೇಳಿ ಅವರಿಂದ ಉತ್ತರಗಳನ್ನು ಹೇಳಿಸಿ ಮತ್ತು ಬರೆಯಿಸಿ. ಓಕೆನಾ? ಪ್ರಶ್ನೆ 1, ಶಂಕರಣ್ಣನ ಮಗಳ ಹೆಸರೇನು? ಏನು ಹೆಸರು ಮಕ್ಕಳ? ಕರೆಕ್ಟ್. ಉತ್ತರ, ಶಂಕರಣ್ಣನ ಮಗಳ ಹೆಸರು ಗೌರಿ. ಪ್ರಶ್ನೆ 2, ಒಂದು ಪರಂಗಿ ಹಣ್ಣಿನ ಬೆಲೆ ಎಷ್ಟು? ಉತ್ತರ, ಒಂದು ಪರಂಗಿ ಹಣ್ಣಿನ ಬೆಲೆ 20 ರೂಪಾಯಿಗಳು. ಪ್ರಶ್ನೆ 3, ಯಾವ ಹಣ್ಣಿನ ಬೆಲೆ 3 ರೂಪಾಯಿ? ಉತ್ತರ, ಸೀಬೆ ಹಣ್ಣಿನ ಬೆಲೆ 3 ರೂಪಾಯಿ. ಪ್ರಶ್ನೆ 4, ಶಂಕರಣ್ಣ ಎಂತಹ ಮೂಸಂಬಿ ಹಣ್ಣನ್ನು ಕೇಳಿದರು? ಉತ್ತರ, ಶಂಕರಣ್ಣ ಚೆನ್ನಾಗಿರುವ ಮೂಸಂಬಿ ಹಣ್ಣನ್ನು ಕೇಳಿದರು. ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಇ ಕೊಟ್ಟಿರುವ ಅಂಕಿಗಳನ್ನು ಮಕ್ಕಳಿಂದ ಹೇಳಿಸಿ ಅಕ್ಷರಗಳಲ್ಲಿ ಬರೆಯಿಸಿ. ಇಲ್ಲಿ ನಂಬರ್ಸ್ ನಾನು ಏನು ಹಾಕಿದ್ದೀನಿ ಮಕ್ಕಳು, ಅದನ್ನು ಅಕ್ಷರದಲ್ಲಿ ಬರಿಬೇಕು ನೀವು. ಓಕೆನಾ? ಇದು 1, 2, 3, 4, 5. ಇದು ಕನ್ನಡದಲ್ಲಿ ಬರೆದಿರುವಂಥ ಅಂಕಿಗಳು ಮಕ್ಕಳ, ಇದು ಅಕ್ಷರದಲ್ಲಿ ಬರೆದಿರುವಂಥ ಅಂಕಿಗಳು. ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಈ ಕೊಟ್ಟಿರುವ ಪದಗಳನ್ನು ಮಕ್ಕಳಿಂದ ಹೇಳಿಸಿ ಅಂಕಿಗಳಲ್ಲಿ ಬರೆಯಿಸಿ. ನೆಕ್ಸ್ಟ್ ಇಲ್ಲಿ ಏನು ಮಾಡಿದವರು, ಪದಗಳಲ್ಲಿ ಕೊಟ್ಟಿದ್ದಾರೆ, ನಾವು ಅಂಕಿನಲ್ಲಿ ಬರಿಬೇಕು. ಓಕೆನಾ? 6 ಕನ್ನಡದಲ್ಲಿ ಯಾವ ರೀತಿ ಬರಿತೀವಿ ನೋಡಿ, ಈ ರೀತಿಯಾಗಿ 6. 7 ಕನ್ನಡ ಅಕ್ಷರದಲ್ಲಿ ಈ ರೀತಿಯಾಗಿ ಬರಿತೀವಿ ಮಕ್ಕಳ. ನೆಕ್ಸ್ಟ್ ನೋಡಿ 8, 8ನ ಕನ್ನಡದಲ್ಲಿ ಈ ರೀತಿಯಾಗಿ ಬರಿತೀವಿ. 9 ಕನ್ನಡದಲ್ಲಿ ಈ ರೀತಿಯಾಗಿ ಬರಿತೀವಿ. 10 ಇದು ಕನ್ನಡದಲ್ಲಿ ಬರೆದಿರೋಂಥ 10. ಅರ್ಥ ಆಗ್ತಿದೆಯಾ ಮಕ್ಕಳ? ಇಲ್ಲಿಗೆ ಅಬ್ಬಾಸ್ ಹಣ್ಣಿನ ಅಂಗಡಿ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಎಲ್ಲ ಮುಗ್ದಿದೆ. ನಿಮ್ಗೆ ಏನಾರ ಡೌಟ್ ಇದ್ದರೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ಮಕ್ಕಳ. ಇದಷ್ಟಲ್ಲದೆ ನಮ್ಮ ಚಾನಲಲ್ಲಿ ತುಂಬ ವೀಡಿಯೋಸ್ ಇದೆ, ಎಜುಕೇಷ್ನಲ್ ವೀಡಿಯೋಸ್ ಇದೆ. ಎಲ್ಲ ಪಾಠಗಳ ಪ್ರಶ್ನೋತ್ತರಗಳು ಸಹ ನಿಮಗೆ ಸಿಗುತ್ತೆ. 2ನೇ ತರಗತಿಯ ಕನ್ನಡ ಕಂಪ್ಲೀಟ್ ಎಲ್ಲ ಕ್ವಶನ್, ಎಲ್ಲ ಪಾಠದ ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ನಿಮಗೇನಾದರೂ ನಿಮ್ಮ ಸ್ನೇಹಿತರಿಗೆಲ್ಲ ಬೇಕಾದರೆ ದಯವಿಟ್ಟು ನಮ್ಮ ಚಾನಲ್ನ ರೆಫರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ವೀಡಿಯೋಗಳನ್ನ ನೋಡ್ತಾ ಹೋಗಿ ಮಕ್ಕಳು. Thank you for watching. Bye bye.